Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದ್ದು ನಿನ್ನೆದು ವ್ಲಾಗ್ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಎಲ್ಲ ಮಾಡಿ ಆಯಿತು. ಇವಾಗ ನಾನು ಹೇಗೆ ಗೊತ್ತುಂಟಾ, ರಾತ್ರಿ ರಾತ್ರಿ ಎಲ್ಲ ಒಂದು 4 ಗಂಟೆಗೆ ವ್ಲಾಗ್ ಅಪ್ಲೋಡ್ ಮಾಡಿ ಬಿಡ್ತೇನೆ ಅನ್ಲಿಸ್ಟೆಡಲ್ಲಿ ಹಾಕಿ. ಅದು ರಾತ್ರಿ ಇಡೀ ಎಲ್ಲ ಹೋಗಿ, ರಾತ್ರಿ ಇಡೀ ನೆಟ್ ಆನ್ ಮಾಡಿಟ್ಟಿರ್ತೇನೆ, ಅದರಲ್ಲಿ ಹೋಗಿ ಬೆಳಗ್ಗೆಗೆ ಅಪ್ಲೋಡ್ ಆಗಿರ್ತದೆ. ಮತ್ತು ನಾನು ಅದನ್ನು ಮಾನಿಟೈಸೇಷನ್ ಆನ್ ಮಾಡಿ, ಪಬ್ಲಿಕ್ ಮಾಡಿ, ಟ್ಯಾಗ್ಸ್ ಎಲ್ಲ ಹಾಕಿ ಮತ್ತೆಲ್ಲ ಮಾಡೋದು ಹಾಗೆ. ಹಾಗಾಗಿ ಹೋಗ್ತದೆ ಇವಾಗ ವ್ಲಾಗು. ಅದು 7 ನಿಮಿಷ 8 ನಿಮಿಷ ಅಷ್ಟರೊಳಗೆ ಹೋಗ್ತಾ ಉಂಟು. ನೋಡುವ, ಇನ್ನು ದಿವಸ ದಿವಸ ಹೋಗ್ತಿದ್ದಾಗೆ ಜಾಸ್ತಿ ಮಾಡಲಿಕ್ಕೆ ಆಗ್ತದೆ ಅಂತ ಟ್ರೈ ಮಾಡ್ತೇನೆ ನಾನು. ಇದು ಪಿಂಕೆ. ಇದು ಡಿಫ್ರೆಂಟ್, ಅದಕ್ಕಿಂತ ಚೂರು ಲೈಟ್ ಕಲರ್, ಅದ್ರ ಹತ್ತಿರ ಇರೋದು ವೈಟ್ ಕಲರ್. ಇದು ಮಾತ್ರ ಫೇವ್ರೆಟ್ ಕಲರ್ ನನಗೆ. ನಮ್ಮನೇಲಿ ಸಹ ಆಗಲಿ ಅಂತ ಇತ್ತು, ಆಯಿತು ತನ್ನಷ್ಟಕ್ಕೆ. ಅದರದ್ದು ಇದು ಮಾಡಾಕ ಚಟ್ನಿ. ಹಾಂ, ಅದೇ ಬಿಳಿ ಬೇರಿರ್ತದೆ ಅದಕ್ಕೆ. ನಾನು ಡೈಲಿ ಡೈಲಿ ನೋಡ್ತಿದ್ದೆ, ತುಂಬ ಸಮಯ ಆಯ್ತಲ್ಲ. ಅಯ್ಯೋ, ನೆಲ ಗುಲಾಬಿ ತೆಗ್ದು ಹಾಗೆ ಇಡು, ಅದು ತನ್ನಷ್ಟಕ್ಕೆ ಆಗ್ತದೆ ಅಲ್ಲಿ.
ಗುಲಾಬಿ ಗಿಡವನ್ನು ಕಟ್ ಮಾಡಬೇಕಾಗಿದೆ.
ಅಕ್ಕ ಎಲ್ಲ ಇದು ತೆಗಿತಿದ್ದಾಳೆ ಒಂದೆಲಗ ನಾನು ನೆಟ್ಟಿದ್ದೆ ಅಲ್ಲ. ಅಯ್ಯೋ, ಅದು ಅಲ್ಲಿಂದ ಇಲ್ಲಿ ತನಕ ಬಂದಿದೆ, ತುಂಬ ದೂರ ಆಯ್ತು ಈಗ ಬರ್ತಿರೋದು. ಆದರೆ ಎಲ್ಲ ಇದೊಂದು ಗಿಡ ಉಂಟಲ್ಲ, ನೀರು ಕಡ್ಡಿ, ನಾವು ಶಾಲೆಗೆ ಹೋಗುವಾಗ ಸ್ಲೇಟ್ ಒರೆಸ್ಲಿಕ್ಕೆ ತೆಕ್ಕೊಂಡು ಹೋಗ್ತಿದ್ದೆವು, ಅದೆಲ್ಲ ಮಿಕ್ಸ್ ಆಗಿದೆ. ನನ್ನ ಕಾಲು ಸರಿ ಆದ ಹಾಗೆ ಇದನ್ನೊಂದು ರಿಪೇರಿ ಮಾಡಬೇಕು ಬೇಗ. ತುಂಬ ಉಂಟು ಮಾತ್ರ ಒಂದೆಲಗ.
ಚಟ್ನಿ ಮಧ್ಯಾಹ್ನಕ್ಕೆ.
ನಾನು ಒಂದು ಗಿಡ ತಂದು ನೆಟ್ಟದ್ದು ಬಳ್ಳಿ, ಅದೆಲ್ಲ ಹರಡಿತು.
ಮಧ್ಯಾಹ್ನಕ್ಕೆ ಚಟ್ನಿ.
ಮಧ್ಯಾಹ್ನಕ್ಕೆ ಚಟ್ನಿ. ಅಕ್ಕ ನೀ ತಿಂದಾಗೆ ಆಯಿತು. ಮತ್ತು ಮಹಾರಾಷ್ಟ್ರದಲ್ಲಿ ಇಲ್ಲಲ್ಲ ಇದು, ಸಿಗ್ತದ ಅಕ್ಕ?
ಸಿಗ್ತದೆ, ಅದು ನಮ್ಮ ತೋಟದಲ್ಲೆಲ್ಲ ಉಂಟು, ಒಂದೊಂದೇ ಒಂದೊಂದೇ ಉಂಟು. ಮೊದಲು ನಮ್ಮ ತೋಟದಲ್ಲಿ ಹೇಗಿತ್ತು ಹಾಗೆ. ಇಲ್ಲ, ಅದು ನೆಟ್ಟು ಯಾರು ಮಾಡುದಿಲ್ಲ. ಅದು ಚಟ್ನಿ ಸಹ ಇದು ಕುಚ್ಚಲಕ್ಕಿ ಎಲ್ಲ ಇಲ್ಲ ಅಲ್ಲ.
ಹಾಂ, ಅವರು ಬೆಳ್ತಿಗಕ್ಕೆ ಯೂಸ್ ಮಾಡೋದು. ಕುಚಲಕ್ಕಿಗೆ ಇದರ ಚಟ್ನಿ ತುಂಬ ಚೆಂದ ಆಗ್ತದೆ.
ಅನ್ನ ಗಂಜಿ ಊಟಕ್ಕೆ ಚಂದ ಆಗ್ತದೆ.
ರುಚಿ ರುಚಿ.
ಮತ್ತೆ ಚಟ್ನಿಗೆ ಸಹ ಸ್ವಲ್ಪ ಕುಚ್ಚಲಕ್ಕಿ ಹುರಿದು ಹಾಕಬೇಕು. ಸಿಗ್ತದೆ ಕುಚ್ಚಲಕ್ಕಿ, ಇಲ್ಲ ಅಂತಲ್ಲ. ಅದು ಎಲ್ಲಿ ಹುಡು
ಮಂಗು, ಎಂತ ಮಾಡ್ತಿದ್ದೀ? ನೋಡುದವಳು ಪುತ್ತಮ್ಮ.
ಹಾಯ್. ಇಷ್ಟೊತ್ತಿಗೆ ಆಗುವಾಗ ಬಿಸಿಲು ಬಂದಿರ್ತಿತ್ತು, ಆದರೆ ಬಿಸಿಲಿಲ್ಲ, ಮೋಡ ಉಂಟು. ಮಳೆ ಬರ್ತದೆ ಅಂತೇಳಿ ಅಕ್ಕ ಅಪ್ಪನನ್ನು ಬಜಾವಿಂದ ಕರ್ಕೊಂಡು ಬರ್ಲಿಕ್ಕೆ ಹೋದರು. ಅವರು ಬರುವುದಿಲ್ಲ ಅಂತೇಳಿದರು, ಮಳೆ ಬರಲಿಕ್ಕಿಲ್ಲ ಬಜಾವ್ ಮಾಡಿ ಬರುವ ಅಂತಾದರೆ ನೋಡಿ, ಇಲ್ಲಾಂದರೆ ಇಲ್ಲಿಂದ ಸೂರ್ಯದೇವರು ಬಂದು ಬೆಳಕು ಬೀರ್ತಿರ್ತಾರೆ. ಇವತ್ತು ಬರಲಿಲ್ಲ. ಇದು ಅಲಸಂಡೆ ಉಂಟಲ್ಲ, ನೆಕ್ಸ್ಟ್ ಇಯರಿಗೆ ನಾವು ಹೀಗೆ ಒಣಗಿಸಿ ಎತ್ತಿಟ್ಟಿರ್ತೇವೆ. ಒಲೆಯ ಮೇಲೆ, ಅಂದರೆ ಬೆಂಕಿ ಉರಿಸ್ತೇವಲ್ಲ, ಆ ಒಲೆಯ ಮೇಲುಗಡೆ ಒಂದು ಪ್ಲೇಸ್ ಉಂಟು, ಅದರಲ್ಲಿ ತರಕಾರಿ ಬೀಜಗಳನ್ನೆಲ್ಲ ಎತ್ತಿಡೋದು. ಇದು ಒಣಗಿದ ಹಾಗೆ ಇನ್ನು ಇದನ್ನು ಒಂದು ಇದರಲ್ಲಿ ಹಾಳೆಯಲ್ಲಿ ಕಟ್ಟಿ ಅಪ್ಪ ಎತ್ತಿರ್ತಾರೆ. ಬರುವ ವರ್ಷಕ್ಕೆ ಇದೇ ಬೀಜವನ್ನು ಹಾಕೋದು. ಮತ್ತು ಇದು ಕೂಡ ಅಷ್ಟೇ, ಇದು ಬರುವ ವರ್ಷಕ್ಕೆ ಬೆಂಡೆಕಾಯಿ ಎತ್ತಿಟ್ಟಿದ್ದಾರೆ ನೋಡಿ ಈ ವರ್ಷದ್ದು. ಜೂಲಿ ಗುರು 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 ಮಾಡ್ತಿದ್ದಾಳೆ ಜುಂಬಿ. ಜುಲಮ್ಮ ತಚಿ ತಚಿ ನೆಲ ಚಕ್ರದಾಗೆ ಮಲಗಿದ್ದಾಳೆ. ಇವತ್ತು ಬೆಳಿಗ್ಗೆ ತಿಂಡಿ ಕನ್ನಚ ಸಾಂಬಾರ್ ದೋಸೆ. ಕೊಯ್ದ ಒಂದೆಲೆಗಳನ್ನೆಲ್ಲ ಕ್ಲೀನ್ ಮಾಡಿಟ್ಟೆ ಮಧ್ಯಾಹ್ನ ಚಟ್ನಿಗೆ. ಇಷ್ಟುಂಟು, ಇದೆಲ್ಲ ಇನ್ನು ವೇಸ್ಟ್, ಇದು ಬಿಸಾಡಲಿಕ್ಕೆ. ಚೆಂದ ಮಾಡಿ ನೀಟ್ ಮಾಡಿ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೇನೆ. ಮಧ್ಯಾಹ್ನಕ್ಕೆ ಊಟ ಉಪ್ಪಿನಕಾಯಿ, ಮಜ್ಜಿಗೆ, ಸಾಂಬಾರು, ಚಟ್ನಿ, ಗಂಜಿ. ಸಂಜೆದು ಟೀ ಟೈಮು. ಇವತ್ತು ಅಕ್ಕ ಬಟಾಟೆದು ವಡೆ ಮಾಡಿದ್ದಾಳೆ. ಹೇಗೆ ಅಂತ ಹೇಳಿದರೆ, ಬಟಾಟೆಯನ್ನು ಬೇಯಿಸಿ ಇದಕ್ಕೆ ಕಾಯಿ ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಉಪ್ಪು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ನಮಗೆ ಬೇಕಾದ ಶೇಪಲ್ಲಿ ತಟ್ಟಿ ಅದನ್ನು ಕಡಲೆ ಹಿಟ್ಟಲ್ಲಿ ಮಿಕ್ಸ್ ಮಾಡಿ ಕಡಲೆ ಹಿಟ್ಟಲ್ಲಿ ಮುಳುಗಿಸಿ ಎಣ್ಣೆಯಲ್ಲಿ ಬಿಟ್ಟು ಕಾಯಿಸಿದರೆ ಆಯಿತು. ಇದನ್ನು ವಡಪಾವಿಗೆ ಯೂಸ್ ಮಾಡ್ತಾರೆ ಮಹಾರಾಷ್ಟ್ರದಲ್ಲಿ. ಸೊ ಪಾವಿಲ್ಲ, ವಡ ಮಾತ್ರ ಇದೆ ಇವತ್ತು. ಇವರಿಬ್ಬರು ತಾಯಿ ಮಗ ಇಬ್ಬರು ಡಿಸ್ಟ್ರಾಕ್ಟ್ ಮಾಡ್ತಾ ಇದ್ದಾರೆ ನನ್ನ ವ್ಲಾಗಿಗೆ. Hey guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ದೊಡ್ಡಕ್ಕ ಹೋಗ್ತಿದ್ದಾಳೆ ಮಹಾರಾಷ್ಟ್ರಕ್ಕೆ. ಅವ್ರು ಬಂದೇ 13-14 ದಿವಸ ಆಯ್ತಲ್ಲ. ಹಾಗೆ ಮತ್ತೆ ಏನಂತ ಹೇಳಿದರೆ, ಅವಳು ಕೂಡ 10 ದಿವಸ ರಜೆ ಅಂತ ಕೇಳಿ ಬಂದದ್ದು. ಮತ್ತೆ ಇಲ್ಲಿ ಬಂದು ಮತ್ತೆ ರಿಕ್ವೆಸ್ಟ್ ಮಾಡಿ ಮತ್ತೆ 2 ದಿವಸಕ್ಕೆ ನಿಂತು ಈಗ ಹೋಗ್ತಿರೋದು. ಮತ್ತು ಇವತ್ತು ನಾಳೆ ಯಾರಿಲ್ಲ, 28ಕ್ಕೆ ಪುಚ್ಚಕ್ಕ ಬರ್ತಿದ್ದಾಳೆ. ಹಾಗೆ 2 ದಿವಸ ನಾನೇ ಮೇಂಟೈನ್ ಮಾಡಬೇಕು. ಒಳಗಿದ್ದು ಮಾತ್ರ ನಾನು ನೋಡ್ಕೊಳ್ಳೋದು, ಹೊರಗೆ ಅದು ದನದ್ದು ಅದೆಲ್ಲ ಅಪ್ಪನೇ ನೋಡ್ಕೊಳ್ತಾರೆ. ಹಾಗೆ 2 ದಿವಸಕ್ಕೆ ನಾನೇ ನೋಡ್ಕೊಳ್ಬೇಕು. ಹಾಗೆ ಅದಲ್ಲದೆ ಇವಾಗ ಅದೇ ಹಿಂದೆ ಕೊಟ್ಟಿಗೆದು ಕೆಲಸಕ್ಕೆ ಬರ್ತಾ ಇದ್ದಾರೆ. ನಿನ್ನೆಗೆ 2ನೇ ದಿವಸ, ಇವತ್ತು 3ನೇ ದಿವಸ. ಹಾಗೆ ಅದು ಬಾತ್ರೂಮ್ ಕಟ್ಟೋದು ಅದೆಲ್ಲ ಮಾಡ್ತಾಯಿದ್ದಾರೆ. ನಿಮಗೆ ಎಷ್ಟೆಲ್ಲ ವರ್ಕ್ ಆಗಿದೆ ಅಂತ ತೋರಿಸ್ತೇನೆ, ಬನ್ನಿ.
ಇದು ನಾಲ್ಕು ಕೋಣೆಗೆ ಉಂಟಲ್ಲ ಹೋಗಲಿಕ್ಕೆ, ಅಲ್ಲಿ ಲೆವೆಲ್ ಇರಲಿಲ್ಲ, ಇದನ್ನೆಲ್ಲ ಲೆವೆಲ್ ಮಾಡಿದರು, ಲೆವೆಲ್ ಮಾಡಿದ್ದಾರೆ ನೋಡಿ. ಈಗ ಅಲ್ಲಿ ಹಂಡೆ ಇಟ್ಟಿದ್ದಾರೆ. ಮೊನ್ನೆ ಇದ್ದಲ್ಲಿ ಈಗ ಹಂಡೆ ಇಲ್ಲ, ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಈಗ ಹೊಸ ಬಾತ್ರೂಮ್ ಕಟ್ತಿದ್ದಾರಲ್ಲ ಹಾಗೆ. ಇಲ್ಲಿ ಬಾತ್ರೂಮ್ ಕಟ್ಟಲಿಕ್ಕೆ ಇವಾಗ ಎಂಥದ್ದು ಪಾಯ ತೆಗೆದಿಟ್ಟಿದ್ದಾರೆ ನೋಡಿ. ಇಲ್ಲದ್ರೆ ಇಲ್ಲೇ ನಾವು ಬಟ್ಟೆ ಒಗೆಯೋ ಕಲ್ಲೆಲ್ಲ ಇತ್ತು ಇಲ್ಲೇ, ಮತ್ತು ಹಂಡೆ ಎಲ್ಲ ಇಲ್ಲಿ ಇಡ್ತಿದ್ವಿ. ಅದೆಲ್ಲ ಕ್ಲಿಯರ್ ಮಾಡಿ ಆಯಿತು. ಇಲ್ಲಿ ಒಂದು ಸಣ್ಣ ಗೂಡಿತ್ತು, ನಾವು ಮಂತುಳಿ ಮಳೆಗಾಲದಲ್ಲಿ ಒಣಗಿಸ್ತಿದ್ವಿ, ಅದು ಕೂಡ ತೆಗೆದಾಯಿತು. ಹಾಗೆ ಇದರದ್ದು ವರ್ಕ್ ಇನ್ನೂ ಸ್ಟಾರ್ಟ್. ಅಕ್ಕ ಹೊರಟ್ಲು. ಶಾಲೆಯಲ್ಲಿದೆ ನಿಂದು? ಬಾಯ್.